ಮುಂದಿನ ರಾಶಿ ತುಲಾರಾಶಿ. ಸಹವಾಸದಿಂದ ಸಿದ್ಧಿಯೋಗ ಅಂತಂದರೆ ನೀವು ಯಾರು ಸಹವಾಸ ಮಾಡ್ತೀರಾ ಅವರ ಮೇಲೆ ನಿಮ್ಮ ಒಂದು ಅಚೀವ್ಮೆಂಟ್ ಅಥವಾ ನಿಮ್ಮ ಸಕ್ಸಸ್ ಇರುತ್ತೆ. ಜೊತೆಗೆ ಪ್ರಯಾಣದಿಂದ ಲಾಭ. ಕೆಲವು ಸತಿ ನಾವು ಉದ್ಧಾರ ಆಗಬೇಕು ಅಂದ್ರೆ ಊರು ಬಿಡೋಕೆ ರೆಡಿ ಇರಬೇಕು. ಯಾರ್ಯಾರು ತುಲಾರಾಶಿಯವರಿದ್ದೀರೋ ನೀವು ಇರೋ ಜಾಗದಿಂದ ಬೇರೆ ಕಡೆ ಎಜುಕೇಷನ್ಗಾಗಿರ್ಬೋದು, ಕೆಲಸಕ್ಕಾಗಿರ್ಬೋದು, ಇಲ್ಲ ಯಾರನ್ನೋ ಭೇಟಿ ಮಾಡೋಕ್ಕಂತ ಹೋಗ್ತೀರಾ, ಅಲ್ಲಿ ಯಾರ್ದೋ ಪರಿಚಯ ಆಗುತ್ತೆ. ಹಾಗೆ ನಿಮಗೆ ಒಂದು ಹೊಸ ದಿಕ್ಕು ಸಿಗಬಹುದು, ಹೊಸ ಹೊಸ ಉದ್ಯಮ ಶುರು ಮಾಡ್ಬೋದು, ಹೊಸ ಅಂಗಡಿ ತೆಗೆಯುವಂಥದ್ದು. ಇದಕ್ಕೆಲ್ಲ ಅಂದರೆ ಆರ್ಥಿಕವಾಗಿ ಲಾಭ ಆಗೋದಕ್ಕೆ ಈಗ ನೀವು ಅದಕ್ಕೆ ಮುನ್ನುಡಿಯನ್ನು ಬರೆಯೋದ್ರಿಂದ ನಿಮಗೆ ಮುಂದಿನ ದಿನಗಳಲ್ಲಿ ಬಹಳ ಅನುಕೂಲ ಆಗುತ್ತೆ. ಮಹಾತ್ಮರ ದರ್ಶನ, ಸ್ವಾಮಿ ಸಾಧು ಸಜ್ಜನರ ಒಂದು ಅನುಗ್ರಹ, ಜೊತೆಗೆ ಔತಣಕೂಟಗಳಿಗೆ ನಿಮಗೆ ಆಹ್ವಾನ ಬರಬಹುದು. ಅದಕ್ಕೆ ತಯಾರಾಗಿರಿ. ಯಾವಾಗ ಭಗವಂತ ಏನು ಕೊಡ್ತಾನೋ ಅದನ್ನು ಸ್ವೀಕರಿಸುವಂಥದ್ದು ಜ್ಯೋತಿಷ್ಯವನ್ನು ನಂಬಿರೋರ ಒಂದು ಲಕ್ಷಣ. ಜ್ಯೋತಿಷ್ಯ ಅಂದರೆ ನಮಗೆ ಬೇಕಾದ್ದೆಲ್ಲ ಸಿಗೋದಿಲ್ಲ, ಏನು ಸಿಗುತ್ತೋ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಬುದ್ಧಿವಂತರ ಲಕ್ಷಣ. ಮುಂದಿನ ರಾಶಿ ತುಲಾರಾಶಿ. ಸಹವಾಸದಿಂದ ಸಿದ್ಧಿಯೋಗ ಅಂತಂದರೆ ನೀವು ಯಾರು ಸಹವಾಸ ಮಾಡ್ತೀರಾ ಅವರ ಮೇಲೆ ನಿಮ್ಮ ಒಂದು ಅಚೀವ್ಮೆಂಟ್ ಅಥವಾ ನಿಮ್ಮ ಸಕ್ಸಸ್ ಇರುತ್ತೆ. ಜೊತೆಗೆ ಪ್ರಯಾಣದಿಂದ ಲಾಭ. ಕೆಲವು ಸತಿ ನಾವು ಉದ್ಧಾರ ಆಗಬೇಕು ಅಂದ್ರೆ ಊರು ಬಿಡೋಕೆ ರೆಡಿ ಇರಬೇಕು. ಯಾರ್ಯಾರು ತುಲಾರಾಶಿಯವರಿದ್ದೀರೋ ನೀವು ಇರೋ ಜಾಗದಿಂದ ಬೇರೆ ಕಡೆ ಎಜುಕೇಷನ್ಗಾಗಿರ್ಬೋದು, ಕೆಲಸಕ್ಕಾಗಿರ್ಬೋದು, ಇಲ್ಲ ಯಾರನ್ನೋ ಭೇಟಿ ಮಾಡೋಕ್ಕಂತ ಹೋಗ್ತೀರಾ, ಅಲ್ಲಿ ಯಾರ್ದೋ ಪರಿಚಯ ಆಗುತ್ತೆ. ಹಾಗೆ ನಿಮಗೆ ಒಂದು ಹೊಸ ದಿಕ್ಕು ಸಿಗಬಹುದು, ಹೊಸ ಹೊಸ ಉದ್ಯಮ ಶುರು ಮಾಡ್ಬೋದು, ಹೊಸ ಅಂಗಡಿ ತೆಗೆಯುವಂಥದ್ದು. ಇದಕ್ಕೆಲ್ಲ ಅಂದರೆ ಆರ್ಥಿಕವಾಗಿ ಲಾಭ ಆಗೋದಕ್ಕೆ ಈಗ ನೀವು ಅದಕ್ಕೆ ಮುನ್ನುಡಿಯನ್ನು ಬರೆಯೋದ್ರಿಂದ ನಿಮಗೆ ಮುಂದಿನ ದಿನಗಳಲ್ಲಿ ಬಹಳ ಅನುಕೂಲ ಆಗುತ್ತೆ. ಮಹಾತ್ಮರ ದರ್ಶನ, ಸ್ವಾಮಿ ಸಾಧು ಸಜ್ಜನರ ಒಂದು ಅನುಗ್ರಹ, ಜೊತೆಗೆ ಔತಣಕೂಟಗಳಿಗೆ ನಿಮಗೆ ಆಹ್ವಾನ ಬರಬಹುದು. ಅದಕ್ಕೆ ತಯಾರಾಗಿರಿ. ಯಾವಾಗ ಭಗವಂತ ಏನು ಕೊಡ್ತಾನೋ ಅದನ್ನು ಸ್ವೀಕರಿಸುವಂಥದ್ದು ಜ್ಯೋತಿಷ್ಯವನ್ನು ನಂಬಿರೋರ ಒಂದು ಲಕ್ಷಣ. ಜ್ಯೋತಿಷ್ಯ ಅಂದರೆ ನಮಗೆ ಬೇಕಾದ್ದೆಲ್ಲ ಸಿಗೋದಿಲ್ಲ, ಏನು ಸಿಗುತ್ತೋ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಬುದ್ಧಿವಂತರ ಲಕ್ಷಣ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.